ನಾನು sri preya, ಶಶಿ ಅನ್ನೋ ಪಾತ್ರನ ನಿಭಾಯಿಸಿದ್ದೀನಿ ಮೂರನೇ ಕೃಷ್ಣಪ್ಪನಲ್ಲಿ. ಹೌದು, ನಂದು ಕೂಡ ಇದೇ ಸ್ಲ್ಯಾಂಗ್ ಅಲ್ಲಿ ಇರುತ್ತೆ. ಶಶಿ ಅನ್ನೋ ಪಾತ್ರ ಅವಳು ತುಂಬ ಒಂದು ಮೃದು ಸ್ವಭಾವದವಳು. rangayana raghu ಸರ್ ಅವರ ಮಗಳ ಪಾತ್ರ, ಸೊ ಪಂಚಾಯತ್ ಹೆಡ್ ಅವ್ರ ಮಗಳು ಪಾತ್ರ. ಎಲ್ಲರೂ ಊರಲ್ಲಿ ಅವ್ರ ಕಂಡ್ರೆ ಭಯ ಇರುತ್ತೆ. ಇವಳು ತುಂಬ ಸೈಲೆಂಟ್ ಆಗಿರೋ ಹುಡುಗಿ, ಜೋರಾಗಿ ಅವಳ ವಾಯ್ಸ್ ಜೋರು ಮಾಡಿ ಅಥವಾ ಯಾರ ಯಾರ ಹತ್ರನೂ ಅವಳ ಎಕ್ಸ್ಪೀರಿಯನ್ಸಸ್ನ ಹೇಳ್ಕೊಳ್ದೇ ಇರೋ ಅಂಥ ಹುಡುಗಿ. ಆದರೆ ಯಾವುದೇ ಒಂದು ಕಷ್ಟದ ಪರಿಸ್ಥಿತಿ ಬಂದಾಗ ಅವಳು ಸರಿಯಾದ ಕಡೆಗೆ ನಿಲ್ತಾಳೆ, ಇಂಡಿಪೆಂಡೆಂಟ್ ಆಗಿ ಯೋಚನೆ ಮಾಡ್ತಾಳೆ. ಸೊ ಹಂಗೆ ನೋಡಿದ್ರೆ she is a strong character. Krishnappa ಅವಳ ಜೀವನಕ್ಕೆ ಬಂದಾಗ, ಕೃಷ್ಣಪ್ಪನ ಜೀವನದಲ್ಲಿ ಕಷ್ಟಗಳು ಬಂದಾಗ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ, ಹೇಗೆ ಸಪೋರ್ಟ್ ಮಾಡ್ತಾಳೆ ಅನ್ನೋದು ಈ ಕ್ಯಾರೆಕ್ಟರ್ದು ಕೋರ್ ವ್ಯಾಲ್ಯೂ ಅಂತ ಹೇಳ್ಬೋದು. ನನಗೆ ಈ ಅವಕಾಶ ಸಿಕ್ಕಿದ್ದು ನನ್ನ ಅದೃಷ್ಟ, ನನ್ನ ಪರಿಶ್ರಮ ಅಂತಲೂ ಹೇಳ್ತೀನಿ. Thank you so much. Rangayana Raghu sir, Sampath sir ಜೊತೆ ಆ್ಯಕ್ಟ್ ಮಾಡೋ ಅವಕಾಶ ನನಗೆ ಸಿಕ್ತು. Thank you. ನೀವೆಲ್ಲರೂ ಇವತ್ತಿಲ್ಲಿ ಬಂದಿದ್ದೀರಾ. ಮೇ ಇಪ್ಪತ್ನಾಲ್ಕಕ್ಕೆ ನಮ್ಮ ಚಿತ್ರ ರಿಲೀಸ್ ಆಗ್ತಾ ಇದೆ. ಮೀಡಿಯಾ ಅವರ ಪ್ರೋತ್ಸಾಹ ನಮಗೆ ಬೇಕು. ನಿಮ್ಮ ಪ್ರೋತ್ಸಾಹ ಇದ್ರೆ ಒಳ್ಳೆ ಸಿನಿಮಾ ನಾವು ಇನ್ನೂ ಹೆಚ್ಚು ಪ್ರಚಾರ ಸಿಕ್ಕಿದ್ರೆ ಜನ ಬರ್ತಾರೆ. ಸೊ ನಿಮ್ಮ ಪ್ರೋತ್ಸಾಹ ಇರಲಿ. Thank you so much.
ನಮಸ್ಕಾರ. ಸಿನಿಮಾದಲ್ಲಿ ಆ ಪಾತ್ರ ಮುಖ್ಯ ಪಾತ್ರ ಅಷ್ಟೇ, ನಾನೇನು ನಾಯಕ ನಟ ಅಲ್ಲ, ನಾನು ಜಸ್ಟ್ ಕಲಾವಿದ ಅಷ್ಟೇ. ಅದು ಕೃಷ್ಣಪ್ಪನ ಸಾಕು ಸರ್, ನಂದಲ್ಲ, ಕೃಷ್ಣಪ್ಪನ ಸಾಕು. ಈಗ ಆಲ್ರೆಡಿ ನವೀನ್ ಸರ್ ಎಲ್ಲ ವಿಷಯಗಳನ್ನ ಹೇಳಿದರೆ, ಮತ್ತು ಮೇಡಮ್ ಅವರು ಹೇಳಿದರೆ, ಮುನಿಯಪ್ಪ ಅವರು ಎಲ್ಲರೂ ಹೇಳಿದ್ದಾರೆ. ಸರ್ ಹೇಳಿದ ನಿಜ. ಫಸ್ಟ್ ಇವರು ಕತೆ ಹೇಳಿದಾಗ ನಾನು ಮೊದಲು ಕ್ವಶನ್ ಏನಂದರೆ, ಇದ್ರಲ್ಲಿ ನನ್ನ ಪಾತ್ರ ಏನು ಅಂತ. ಅವರು ಇಲ್ಲ ಕೃಷ್ಣಪ್ಪ ನೀವೇ ಅಂದಾಗ ನಂದು ಒಂದು ಕಂಡೀಷನ್ ಏನು ಅವ್ರಿಗೆ ಹೇಳಿದ್ದು ಅಂತಂದರೆ, ನನಗೆ ಹೀರೋ ಅಂತ ನೀವು ಪೊರ್ಟ್ರೇಟ್ ಮಾಡಬಾರ್ದು. ಆಮೇಲೆ ಯಾಕೆ ಅಂತಂದರೆ ನನ್ನ ವಯಸ್ಸಿಗೂ ಹೀರೋ ಅನ್ನೋದಕ್ಕೂ ಸಂಬಂಧವೇ ಇರಲ್ಲ. ಆ ಕಾರಣಕ್ಕೋಸ್ಕರ ಒಂದು ಒಳ್ಳೆ ವಿಷಯ ಇರುವಂಥ ಸಿನಿಮಾ. ಈಗ ಒಂದು ದೇವಸ್ಥಾನದ ಇನಾಗ್ರೇಷನ್ಗೆ ಸಂಬಂಧಪಟ್ಟಂಥ ಘಟನೆನ ಹೇಳಿದರೆ, ಅನ್ಸ ಅದರೊಳಗಡೆ ಒಬ್ಬ ಮೇಷ್ಟ್ರು ಹೆಲ್ಪ್ ಮಾಡಕ್ ಹೋಗಿ ಅವನಿಗೆ ಏನೇನು ಸಮಸ್ಯೆಗಳನ್ನ ಅನುಭವಿಸ್ತಾನೆ ಅನ್ನುವ ಒಂದು ವಿಷಯ ಇಟ್ಕೊಂಡು ನನ್ನ ಪಾತ್ರ ಇದೆ. ಪಾತ್ರದ ಬಗ್ಗೆ ಹೆಚ್ಚು ಈಗೇನು ಹೇಳಲಿಕ್ಕಾಗೋದಿಲ್ಲ. ಇನ್ನು ನನ್ನ ಜೊತೆಲಿ ಅಭಿನಯ ಮಾಡಿದಂಥ ಮೇಡಮ್ ಅವರು ಇರ್ಬೋದು, ಮುನಿಯಪ್ಪ ಅವರು ಇರ್ಬೋದು, ಆಮೇಲೆ ಮಂಜು ಅವರು, ಮತ್ತು ನಮ್ಮ ತುಕಾಲಿ ಸಂತೋಷ್ ಅವರು ಇರ್ಬೋದು. ಸೊ ಎಲ್ಲರೂ ಅವರವ್ರ ಪಾತ್ರನ ತುಂಬ ಚೆನ್ನಾಗಿ ಸ್ಕೋರ್ ಮಾಡಿದ್ದಾರೆ. ಆಮೇಲೆ ಸರ್ ಬಗ್ಗೆ ಎದುರುಗಡೆ ಹೇಳಿದ್ರೆ ಅದೊಂಥರ ಒಂದು ಮುಖಸ್ತುತಿ ಮತ್ತು ನಮಗೆ ಮುಜುಗರ, ಯಾಕಂದ್ರೆ ಅವ್ರ ಬಗ್ಗೆ ಮಾತಾಡುವಷ್ಟು ನಮಗೆ ಅನುಭವ ಆಗಲಿ ಅಷ್ಟು ತಿಳುವಳಿಕೆ ಇಲ್ಲ. ಬಟ್ ನಮ್ಮ ಅದೃಷ್ಟ ಏನಂದ್ರೆ ಅವ್ರ ಜೊತೆ ಪಾತ್ರ ಮಾಡಿದ್ದು ಅದೊಂಥರ ಗ್ರೇಟ್ ಎಕ್ಸ್ಪೀರಿಯನ್ಸ್. ಎಷ್ಟೊಂದು ಸತಿ ನನ್ನ ಶಾಟ್ಗಳು ಇಲ್ದಿದ್ದಾಗ ಅವ್ರ ಪಾತ್ರ ಮಾಡುವಾಗ ನಾನು ನಿಂತ್ಕೊಂಡು ನೋಡ್ತಿದ್ದೆ, ಹೆಂಗೆ ಅವರು ತಮ್ಮ ತಮ್ಮ ಪಾತ್ರನ ಎಕ್ಸ್ಪ್ರೆಸ್ ಮಾಡ್ತಾರೆ ಮತ್ತು ಅದನ್ನ ಹೆಂಗೆ ಫೀಲ್ ಮಾಡ್ತಾರೆ ಮತ್ತು ಅದನ್ನ ಪಾತ್ರನ ಹೆಂಗೆ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ ಅನ್ನೋದನ್ನ ನಾನು ದೂರದಿಂದ ನಿಂತ್ಕೊಂಡು ಅಥವಾ ಅಲ್ಲೆಲ್ಲೋ ಸೆಟ್ಟಲ್ಲಿ ಒಂದ್ ಕಡೆ ನಿಂತ್ಕೊಂಡು ನೋಡ್ತಿದ್ದೆ. ಸೊ ಅವರಿಂದ ಕಲ್ತಿದ್ದು ಸಾಕಷ್ಟು ಇದೆ. ಇನ್ನು ಟೆಕ್ನಿಕಲ್ ಟೀಮ್ಗೆ ಸಂಬಂಧಪಟ್ಟಂಗೆ ನಮ್ಮ ಯೋಗಿಯವರು, ನೀವು ಟ್ರೇಲರ್ ನೋಡಿದಾಗಲೇ ಮತ್ತೆ ಸಾಂಗ್ ನೋಡಿದಾಗಲೇ ಗೊತ್ತಾಗಿದೆ. ಮತ್ತೆ ನಮಗೆ ಇನ್ನು ವಿಶೇಷವಾಗಿ ನಾನು ಒಂದು ಆನಂದ್ ಸರ್ ಬಗ್ಗೆ ಹೇಳಬೇಕು. ಏನು ಅಂತಂದ್ರೆ, ಸಾಮಾನ್ಯವಾಗಿ ಮ್ಯೂಸಿಕ್ ಅಂದ್ರೆ ಸಿಚುಯೇಷನ್ಗೆ ಸಂಬಂಧಪಟ್ಟಂಗೆ ಇರುತ್ತೆ. ಇವರು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಪ್ರತಿ ಸಿಚುಯೇಷನ್ ಅಲ್ಲೂ ಆ ಪಾತ್ರ ಏನನ್ನ ಯೋಚನೆ ಮಾಡ್ತಿದೆ ಅನ್ನೋದ್ರ ಮೇಲೆ ಮ್ಯೂಸಿಕ್ ಅನ್ನ ತಗೊಂಡು ಹೋಗಿದ್ದಾರೆ. ಮತ್ತೆ ಸಾಂಗ್ ಲಿರಿಕ್ ನಿಮ್ದು ಅದ್ಭುತವಾಗಿದೆ, ನಿಮ್ಗೆ ಧನ್ಯವಾದಗಳು. ಈಗ ನಿಮ್ಮ ಹಾಡು ಆ, ಬಿಡುಗಡೆ ಆದಾಗ ನನಗನ್ಸಿದ್ದು ಒಂದು ಇಪ್ಪತ್ತು ವರ್ಷ ಮೊದಲೇ ನಾನು ಇದರಲ್ಲಿ ಪಾತ್ರ ಮಾಡಬೇಕಾಗಿತ್ತು ಅಂತ. ಸೊ ಇಷ್ಟು ಹೇಳ್ತಾ ಸಿನಿಮಾ ತುಂಬ ಒಂದಂತೂ ನಿಮಗೆ ಕಾನ್ಫಿಡೆಂಟ್ ಆಗಿ ಹೇಳಬಲ್ಲೆ, ಮಾಧ್ಯಮದವ್ರಿಗೆ, ನಿಮಗೆ ಸಿನಿಮಾ ಇಷ್ಟ ಆಗ್ಲಿಲ್ಲ ಅಂತ ಅಂದ್ರೆ ಯಾವುದೇ ಮುಲಾಜಿಲ್ದಂಗೆ ಇಡೀ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಯಾರೂ ರಿವ್ಯೂ ಮಾಡಿರಬಾರ್ದು, ಹಂಗ್ ಮಾಡಿ. ಇಷ್ಟ ಆಗ್ಲಿಲ್ಲ ಅಂದ್ರೆ, ಇಷ್ಟ ಆದ್ರೆ ಅದ್ರ ನೂರು ಪಟ್ಟು ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ ಅನ್ನುವ ಕಾನ್ಫಿಡೆನ್ಸ್ ಮೇಲೆ ಹೇಳ್ತಾ ಇರೋದು. ಆ, ಇಷ್ಟು ಹೇಳ್ತೀನಿ ಅಷ್ಟೇ. Thank you.